ಯವ್ವ, ಇವತ್ತ ಬೂದನ್ಗುಡ್ ಬಸವಣ್ಣನ ಜಾತ್ರೆ. ನಾನು ಅಲ್ಲಿ ಬಸವಣ್ಣನ ಗುಡಿ ಕಡೆ ಹೊಂಟೇನಿ. ಬಸವಣ್ಣಂದ ಮತ್ತೆ ಅದೆಲ್ಲ ಇದು ಪಾಲ್ಕಿ ಹೊತ್ಕೊಂಡು ಗುಡ್ಕೋಬೇಕಲ್ಲ ಅಲ್ಲಿ.
ಏನ ನನಗ ಮುದುಗುಬಿ ಅಂತಿ? ಅಯ್ಯೋ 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 ಅಯ್ಯೋ, ಮುದುಗುಬಿ ನೀವೊಂದ್ ಜತ್ತಾಗಿ ಬಿಟ್ಟಿ ಅಂತೀಯಲ್ಲ ಹಲ್ಕಟ್ಬಾಡೆ. ನಾ ಏನ್ ಮಾಡೇನ್ಲ ಹಡತ್ತಾಯಿ ಅಂದ್ರೆ ಹಿಂಗ ಅನ್ನೋದು? ನಾಳೆ ನಿನ್ನ ಮಕ್ಕಳು ನಿನಗ ಅಂದ್ವಂದ್ರ ಹಿಂಗ ಅನ್ಸ್ಕೊಂತೀಯನ? ಆಲಪ್ಪ ಆಲೆ, ಏನ ಏನೇನ್ ಅಂತೀರ ಅನ್ರಿ. ಮುದುಗುಬಿ ನೀವೊಂದ್ ಜತ್ತಾಗಿ ಬಿಟ್ಟಿ ಅಂತೇಳಿ ಹಿಂಗ ಅಂತೀಯಲ್ಲ, ನನ್ನ ಮನ್ಸಿಗೆ ಎಷ್ಟು ನೋವಾಗಕ್ಕಿಲ್ಲ ಊರ್ ಹಲ್ಕಟ್ಬಾಡೆ. ಆತ್ ತಗೋ, ಎಲ್ಲಾರ ಮನಿ ಬಿಟ್ಟು ಹೊಕ್ಕನ್ ದೇಸಾಂತರ. ಅವ್ ಬೇಕಿದ್ದಿದ್ದು ಹೆಚ್ಚಾಗೈತ ನಿಮ್ಗ? ಆ ಆಕಿನೂ ಬರ್ಬರ್ತಿ ಯಾಕ ಅತ್ತನ ಮರ್ಯಾದೆ ಕಡಿಮೆ ಆಗೈತಿ. ನೀನು ಯಾಕ ಮಗ ಇವತ್ತು ಈ ಮಾತು ಅಂದ್ಬಿಟ್ಟಿ ನನ್ನ ಇದ್ರಿಗೆ?
ಅಯ್ಯೋ ದೇವ್ರೇ, ಬೇ ಬೂದನ್ಗುಡ್ ಬಸವಣ್ಣನ ಜಾತ್ರಿ ಜಾತ್ರಿ ಅಂದಿದ್ದು, ಮುದುಗುಬಿ ಜತ್ತಾಗಿ ಅನ್ಲಿಲ್ಲ.
ಏನ್ ಏನ್ ಹೇಳಾಕತ್ತಿ? ಜೋರಾಗ್ಯಾರ ಹೇಳೋಟ, ಕಿವಿ ಕೇಳಂಗ. ಆ ನಿಮ್ಮ ಮನ್ಯಾಗ ಇದ್ರಲ್ಲ ನೀವ್ ಅನ್ನೋದು ಬೇಡ ಬೇಡ. ನನ್ನ ಮನಿ ಬಿಟ್ಟು ಎತ್ತಾಗಾರ ಹೊಕ್ಕೇನಿ ಸುಡ್ಗಡ್ಕತ್ತಾಗ. ಇರ್ರಿ, ನೀವಷ್ಟೇ ಇರ್ರಿ.
ಓ ಅವ ಅದು
ಇಲ್ಲ ಸರಿ ತಗ. ಏನ್ ನನ್ನಂತೆ ಸಮಜಾಯಿಷಿ ಮಾಡೋದ್ ಬೇಡ, ನನ್ನಂತೆ ಬರಕ್ ಹೋಗ್ಬೇಡ ನೀನು, ಬರಬೇಡ ಮುಂದೆ ನೀನು.
ಅಯ್ಯೋ ದೇವ್ರೇ, ಯವ್ವ.
ಏನದ ಬಾಯಿ ಹಬ್ಬದ ದಿನ ಮನಿ ಬಕ್ಕಲಾಗ ಏನದ? ಬಾರ ಬಾ, ಬಾರ ಮಾಟಗಾತಿ ಬಾ. ಹಾ, ಏನೇನ್ ಮಾಡ್ಬೇಕಂತದೀಯ ನೋಡು. ಏನ್ ಗಂಡನ್ ಕಿವ್ಯಾಗ ಉದಿಯ ಗೊತ್ತಿಲ್ಲ. ಮೊದ್ಲು ಹಿಂಗ್ ಮಾಡ್ತಿದ್ದಿಲ್ಲ ಶಾಂತವ ನೀನ. ಇತ್ತಿತ್ತಾಗ ಯಾಕ ನಿನಗೂ ಮಗಳು ಮತ್ತ ದೊಡ್ಡ ಮನಿ ಸೇರಿದ್ಲ, ಇನ್ನ ಬೇಕಿ ಮತ್ ಕಾಲೇಜಿಗೆ ಆಕಿನೂ ಟೀಚರ್ ತೆಗ್ಯಾಳ, ಮತ್ತೇನೈತಿ? ನಂದೆಲ್ಲ ಮುಗಿತಿ, ಮುದುಗು ಅದಕ್ಕೆ ಮನ್ಯಾಗ ಅನ್ನಂಗ ಆಗೈತೆ. ಏನ ಯಾರಿಗ್ ಗೊತ್ತವ? ನಾನೇನಾರ ಕೇಳ್ತೇನೆ ಹೇಳ್ತೇನೆ, ಅಡಿಗೆ ಮನೆ ಬಂದ್ ಕೈ ಹಿಡಿತೇನೆ. ಆ ಈ ಮನೆ ನೀ ಮಾಡಿದ್ದ ನೀ ತಿಂದಿದ್ದನ್ನ ನೀ ಬಿಟ್ಟಿದ್ದ ಏನ್ ಮಾಡಿ ಹಾಕ್ತಿ ಅದನ್ನ ತಿಂದು ಈದಾಗ ಜಗಲಿ ಕಟ್ಟಿ ಕುಂದಿರ್ತೇನೆ. ಏನ್ ತುಂಬಿ ಅವನ್ ತಲ್ಯಾಗ? ಅವ ನನಗೆ ಏನ್ ಅಂದ್ ಕೇಳಿ ಈಗ ಮುದುಗೂಬಿ ನೀವ ಬೇಕು ಜತ್ತಾಗಿ ಅಂತ ನನಗೆ ಎಷ್ಟು ಮನ್ಸಿಗೆ ನೋವಾಗಕ್ಕಿಲ್ಲ. ನೀವು ಮಾಡೋದಿರ್ಲಿ, ನನಗ್ ಕೆಟ್ಟ ಹೆಸರು. ನಾನು ಏನ್ ನಿಮ್ ಕಿವ್ಯಾಗ ಊದೇನಿ? ನೀವ್ ಎದಕ್ರಿ ಹಂಗ ಅನ್ನಕ್ ಹೋದ್ರಿ? ನೀವ್ ಹಂಗ ಅನ್ನೋದಕ್ಕ ನೋಡಲ್ಲ ಅತ್ತಿಯರಿ ಸಿಟ್ಟು ಬಂತಿ.
ಎಲ್ಲ ನನ್ನ ಕರ್ಮ. ನಾನೇನ್ ಅಂದಿಲ್ಲ ಮರಯ್ಯ, ಬೂದನ್ಗುಡ್ ಬಸವಣ್ಣನ ಜಾತ್ರಿ ಹೋಗ್ ಬರ್ತೇನಿ ಅಂದೆ ಇಷ್ಟೇ. ಅದ ಆಕಿಗೆ ಹಂಗ ಕೇಳೈತಿ.
ಹೌದಾ? ನೋಡ್ರಿ ನೋಡ್ರಿ, ನಿಮ್ಗ ಇಷ್ಟು ತಲಿ ಹೊಡ್ಕೊಂತೀರಿ, ನನಗೆಷ್ಟು ತಲಿ ಚಿಟ್ಟ ಅಂತಿರ್ತತಿ ವಿಚಾರ ಮಾಡ್ರಿ. ಅತ್ತಿಯರ ಯಾದಕ್ ಹಂಗ ಇಕ್ರಿ ಪ್ರೀತಿ ತಿಳ್ಕೊತೀರಿ? ಕಿವಿ ಕೇಳಿ ಕಟ್ಟತ್ತ ಸುಮ್ನಾರ ಇರ್ತೀರ, ಅದು ಇಲ್ಲ ತಗ. ಅವರು ಹಂಗಂದಿದ್ದಲ್ಲ, ಬೂದನ್ ಗುಡ್ಡ ಬಸವಣ್ಣಂದ ಜಾತ್ರಿ, ಜಾತ್ರೆಗೆ ಹೋಗಿ ಬರ್ತಾನಿ ಅಂತಂದ್ರು. ಹೌದಾ? ಅದಂತಾನೆ ನನ್ನ ಮಗ ನನ್ನ ಮಗ ನನಗೆ ಹಿಂಗ ಅನ್ನಂಗಿಲ್ಲ, ಇದೇನಪ್ಪ ಹಿಂಗೆ ಯಾಕಂದ್ ನೀವತ್ತು ಅಂತೇಳಿ ಭಾರಿ ಒಂಥರ ಮನ್ಸಿಗೆ ನೋವಾಗ್ಬಿಡ್ತ. ಥೋ, ಹಿಂಗೆ ಯಾಕಂದ್ ನೀವು ಅಂತೇಳಿ ಒಂಥರ ಬೇಜಾರಾಗ್ಬಿಡ್ತು ನನಗೆ. <laughs> ಅದೇ ಅಂತೀನಿ, ನನ್ನ ಮಗ ಹಿಂಗೆಲ್ಲ ಅನ್ನವಲ್ಲ ಬಿಡ. ಹಂಗಂದ್ರ ಹಂಗ, ಹಿಂಗಂದ್ರ ಹಿಂಗ, ಅದ ಕಲಿಬೇಕ. ಆತ. ಈಗ ಬಸವಣ್ಣಗೆ ಒಬ್ಬಕ ಒಬ್ಬನ ಹೊಂಟಿಯಾ? ಏನ್ರಿ ಬಸವಣ್ಣ ಗುಡಿಗೆ ಹೊಂಟ್ರಿನ?
ಹ್ಞೂ ಮರಯ್ಯ, ಅಲ್ಲಿ ಮಲೇಶಿನೂ ಬರ್ತೀನಿ ಅಂದಾನ, ಇವತ್ತು ಕೆಲ್ಸಕ್ಕೆ ಹೋಗಲ್ಲ ಅಂತ ಅವನು. ಆಮೇಲೆ ಅವ ಇವ ಶಂಕರೇ ಅವರೆಲ್ಲರೂ ಬರತ್ತಾರ. ಒಟ್ರು ಪಾಲ್ಕಿ ಹೊತ್ಕೊಂಡು ಬುದನ್ಗುಡ್ ಬಸವಣ್ಣನ ಜಾತ್ರೆ ಅಲ್ಲ, ಮತ್ತೆ ಅಲ್ಲಿಗೆ ಹೋಗ್ಬೇಕಲ್ಲ ಈಗ. ಅದಕ್ಕೆ ಅಲ್ಲಿ ಹೋಗ್ತೀವಿ ನಾವು. ಬರೋ ಸಂಜೆ ಆಕತಿ, ಸಂಜೆ ಅಂದ್ರು ಭಾಳ ಸಂಜೆ ಆಕತಿ. ನಾನು ಹಾದಿ ಕಾಯ್ಬೇಡ್ರಿ, ಹೊತ್ತ ಆಕತಿ ಇವತ್ತು ಒಂಚೂರು ಬರಾಕ.
ಸರಿ, ಹೋಗ್ ಬರ್ರಿ ಹಂಗಾರ. ಹುಷಾರ್ ನೋಡ್ರಿ, ಆ ಪಾಲ್ಕಿನ ಹುಷಾರಾಗಿ ಹಿಡ್ಕೊಂಡು ಓಡ್ರಿ. ಹಂಗ ನಾ ಮುಂದ ತಾ ಮುಂದ ಅಂತೇಳಿ ಪಾಲ್ಕಿ ಹೊತ್ಕೊಂಡು ಓಡ್ತೀರಿ ಒಂದ್ ಅಳತಿ.
ಹೌದ್ ಮತ್ತ ಪಾಲ್ಕಿ ಅವ್ರ ಗುಡಿದ ಅವ್ರು, ನಮ್ ಗುಡಿದ ನಾವು, ಇನ್ನೊಬ್ರು ಗುಡಿದ ಅವ್ರು ಹೊತ್ಕೊಂಡು ಬಸವಣ್ಣನ ಹೊತ್ಕೊಂಡು ಓಡೋದು ಒಂದ್ ಅಳತಿ ಗೊತ್ತನ ಬಸವಣ್ಣನ ಜಾತ್ರೆಯಾಗ. ಅದೇ ಒಂದು ಖುಷಿ, ನೋಡಾಕ ಒಂದು ಖುಷಿ. ಮೊದಲೆಲ್ಲ ಆಕಿತ್ತಲೇ ಬಸವಣ್ಣನ ಜಾತ್ರಿ, ಆ ನೋಡಾಕ ಎರಡು ಕಣ್ಣು ಸಾಲ್ತಿದ್ದಿಲ್ಲ. ಈಗೆಲ್ಲ ಅಷ್ಟು ಜೋರೆಲ್ಲ ಎಲ್ಲಿ ಮಾಡ್ತಾರ? ಆದ್ರೂ ಇದ್ದಿದ್ರಾಗ ಸ್ವಲ್ಪ ಉಳಿಸ್ಕೊಂಡು ನಮ್ಮಂತಾರ ನಾವು ಎಲ್ಲ ಇದು ಮಾಡ್ಕೊಂಡು ಹೋಗೋದಪ್ಪ. ಈಗ ಹರಿದರ್ನೆಲ್ಲ ಎತ್ ಕಟ್ಟೇವಿ ಹೊತ್ಕೊಂಡು ಓಡಾಕ, ನಾವು ಜೊತೆಗೆ ಹೋಗುದೀಗ.
ಸೊಕಾಶ್ ನೋಡಿ ಹೋಗಿ ಬರ್ರಿ. ಏನ?
ಹಾ ಸರಿ, ಬರ್ಲೇ.
ಅತ್ತಿಯರ, ಬಸವಣ್ಣನ ಜಾತ್ರಿ ಅದಕ್ಕ ಹೋಗಿ ಬರ್ತಾರಂತ. ಹಾ ಹಾ, ಅಲ್ಲಿ ಅಲ್ಲಿ. ಒಂದ್ ಜಳಕ ಪಳಕ ಮಾಡಿ ಏನ ಬಸವಣ್ಣ ಗುಡಿಗೆ ಎಡಿ ಅದು ಕೊಟ್ಟು ಕಳಿಸು. ಮನ್ಯಾಗ ದೇವ್ರ ಪೂಜೆ ಮಾಡ, ಮುಗ್ದೈತಿಲ್ಲ? ಮಾಡೇ ತಗೋರಿ ಅತ್ತಿಯರ, ನಾ ಮಾಡ್ಲಾರ್ದಂಗಿರ್ತೇನೆ. ವರ್ಷ ಬಸವಣ್ಣಗೆ ಏನ್ ಎಡಿ ಮಾಡ್ಬೇಕು, ಗುಡಿಗೆ ಎಡಿ ಕೊಟ್ಟು ಕಳ್ಸೋದು ಗೊತ್ತಿಲ್ಲನ್ರಿ ನಂಗೆ. ಲಕ್ಷ್ಮಿಗೆ ಹೇಳೇನಿ. ಹ್ಞೂನವ, ಆತಂಗಾರ. ಏರ್ಜಿ ಬರ್ಲ ಇಲ್ಲ ನೋಡ ಯಾಕ? ಅಯ್ಯ, ಒಂದಕ್ಕೆ ಎರಡು ಕೇಳಿಸ್ಕೊಂಡು ವರ್ ವರ್ ಒದರ್ತೀರಿ, ಬರ್ತಾಳೆ ಹೆಂಗ್ ಹೇಳ್ರಿ.
ಹೆಂಗೈತೆ ಅಡ್ಗೆ ಮನೆ?
ಅಡ್ಡಿಲ್ಲ, ಚಲೋ ಐತೆ. ಓಪನ್ ತರ ಕಿಚನ್ ಎಷ್ಟು ಚಂದ ಕಟ್ಟಿರಿ ನೀವು. ನಮ್ಮನಿ ಬಹಳ ವರ್ಷದ ಹಿಂದೆ ಕಟ್ಸಿದ್ದೆ, ಹಂಗಾಗಿ ಇಷ್ಟೊಂದು ಒಂಥರ ಮಾಡ್ರನ್ ಆಗಿಲ್ಲ ನಮ್ಮ ಕಿಚನ್.
ಇದು ಕಟ್ಟಿಸಿ ಒಂದು 1.5-2 ವರ್ಷ ಆತಷ್ಟೇ. ಮೊದ್ಲು ಇದ್ದಿದ್ ಮನೆ ಬೇರೆ. ಅದು ಏನಂದ್ರೆ ಅಲ್ಲಿ ಮೊದ್ಲು ಅಪ್ಪಾಜಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿದಾಗ ನಾವೆಲ್ಲ ಇದ್ದಿದ್ದಲ್ಲೇ. ಇದು ಕಟ್ಟಿಸಿ 1.5 ವರ್ಷ ಆತು. ಈಗ ಅದನ್ನು ಬಾಡಿಗೆ ಕೊಟ್ಟಿವಿ. ಬಾಡಿಗೆ ಕೊಟ್ಟು ಅಲ್ಲೇ ಬೇರೆದವ್ರು ಬಂದಾರೆ. ಸೊ ನಾವು ಹೊಸ ಮನೆಗೆ ಶಿಫ್ಟ್ ಆಗ್ಯಾವ.
ಹೌದಾ? ಅದಕ್ಕೆ ಇಷ್ಟೊಂದು ಮಾಡರ್ನ್ ಆಗಿ ಈಗಿನ ಟೆಕ್ನಾಲಜಿ ತಕ್ಕಂಗೆ ಐತಿ. ನಮ್ಮನೆ ಕಟ್ಟಿಸಿ ಸುಮಾರು ಒಂದು ನಮ್ಮ ಅನು ಅಕ್ಕ ಇನ್ನೂ ಹುಟ್ಟಿದ್ದಿಲ್ಲ ಏನೋ ಅಂದಂಗೆ ಆತಪ್ಪ. ಅನು ಅಕ್ಕ ಹುಟ್ಟಿದ್ಲ ಅಷ್ಟು ನಂಗೆ ನೆನಪಿಲ್ಲ. ಸುಮಾರು ಒಂದು 15-20 ವರ್ಷ ಅಂತೂ ಆಗೈತೆ ನಮ್ಮ ಮನೆ ಕಟ್ಟಿಸಿ. ಅವಾಗಿಂದದು. ಆದರೂ ಅಪ್ಪಾಜಿ ಅವಾಗಿನ ಕಾಲಕ್ಕೆ ಎಷ್ಟು ಚಂದ ಕಟ್ಸಾರ ಗೊತ್ತಾ ಮನಿನ, ಭಾಳ ಚೆನ್ನಾಗೈತೆ. ನಮ್ಮದು ಲಿವಿಂಗ್ ರೂಮು ಅದು, ಹಾಲ್ ಆತ, ಕಿಚನ್ ಆತ. ಅದೇ ಇಷ್ಟು ಮಾಡ್ರನ್ ಇಲ್ಲ ಅಷ್ಟೇ. ಆದರೆ ಅವಾಗಿನ ಕಾಲಕ್ಕೆ ಅದು ಹೈಟೆಕ್ ಅದು.
ಹೌದಾ? ಹ್ಞೂ, ನಿಂಗೆ ಇಷ್ಟ ಆತನ? ಬಾ, ನನ್ನ ಬೆಡ್ರೂಮ್ ತೋರಿಸ್ತೀನಿ.
ನಮ್ಮ ಬೆಡ್ರೂಮ್?
ಹಾಂ, ಇನ್ನೇನು ಮದುವೆ ಆದ್ಮೇಲೆ ಮತ್ತೆ ನಮ್ದು ಅಲ್ಲದ, ಅದಕ್ಕೆ ನಂದು ಅನ್ಲಿಲ್ಲ. ಇನ್ಮೇಲೆ ಈ ಮನೆ ಒಳಗೆ ಪ್ರತಿಯೊಂದು ವಸ್ತುವಿಂದ ಹಿಡ್ದು ಮನಿ, ಮನ್ಯಾನ್ ಮಂದಿ ಎಲ್ಲ ಇನ್ಮೇಲೆ ನಮ್ಮೂರು ನಮ್ಮದು ಅನ್ನೋದೇ ಇರ್ಬೇಕು ನಿಂಗೆ. ನಂದು, ನಿಮ್ಮದು, ನಿಂದು ಅನ್ನೋದು ಬರಬಾರ್ದು.
ನನಗೂ ಹಂಗಿರಕ್ಕೆ ಇಷ್ಟ.
ಹ್ಞೂ, ಅಲ್ಲೇ ನಿಮ್ಮ ಚಿಕ್ಕಮ್ಮರದು ಬಂದಾರ, ಮನಿ ನೋಡ್ತಾ ಇದಾರೆ ಅವರು ಈಗೆಲ್ಲರೂ.
ಹೌದು. ನಾನು ಬಂದ ತಕ್ಷಣ ನಿಮ್ಮ ತಾಯಿ ಯಾಕೆ ಹಂಗೆ ಹೊಳ ಬಳ ನೋಡಿದ್ರೆ?
ಅದೇನು ಗೊತ್ತಾ, ಇವತ್ತು ನೀನು ಬರಲ್ಲ ಅಂತ ಅನ್ಕೊಂಡಿದ್ರು ಅವ್ರು. ನೀ ಬರ್ತಿ ಅಂತೇಳಿ ಅಂದಾಜಿಲ್ ಬಿಡು ನಮ್ಗೆ. ಅಂದರೆ ಈ ಏನಂದ್ರೆ ಈ ಮನಿ ನೋಡೋ ಹೊತ್ನಾಗ ಏನೋ ಹುಡುಗಿ ಬರಂಗಿಲ್ಲ ಅಂತಲ್ಲ, ಬರೇ ಮನೆಯವ್ರು ಅಷ್ಟೇ ಅಂತಲ್ಲ ಬರೋದು, ಯಾರು ಹಿರಿಯರು, ತಂದೆ ತಾಯಿ ಇವರೇ ಅಷ್ಟೇ ಅಂತಲ್ಲ ಬರೋದು. ನೀನು ಬರ್ತೀಯ ಅಂತೇಳಿ ಅವರಿಗೆ ಅದೇ ವಿಚಿತ್ರ ಆಗೈತಿ.
ಅದಾ, ನೀವು ಬಂದು ಹೋದ್ರಲ್ಲ ಮದುವೆಗಿಂತ ಮುಂಚೆ ಮನಿ ನೋಡಿದ್ರಿ, ನನ್ನ ನೋಡಿದ್ರಿ, ಅದಕ್ಕೆ ನಾನು ನೋಡ್ಬೇಕು ಹೆಂಗೈತಿ, ಕರ್ಕೊಂಡು ಹೋಗಪ್ಪ ಅಂದೆ. ಅದಕ್ಕೆ ಅಪ್ಪಾಜಿ ಕರ್ಕೊಂಡು ಬಂದ್ರ ನಾನು. ನಮ್ಮನೆ ನಮ್ಮ ಅಪ್ಪಾಜಿ ಯಾವತ್ತೂ ನನ್ನ ಇಷ್ಟಕ್ಕಿಲ್ಲ ಅನ್ನಲ್ಲ, ನನಗೆ ಅಂತಲ್ಲ, ನಮ್ಮ ಅನು ಅಕ್ಕ ಆತು, ನಮ್ಮ ಅರವಿಂದ್ ಅಣ್ಣಗಾತು, ನಮ್ಮ ಮಕ್ಕಳ ಇಷ್ಟನೇ ನಮ್ಮ ತಮ್ಮ ಇಷ್ಟ ಅಂತಾರೆ ಅವರು. ಯಾವತ್ತೂ ನಿಮ್ಗೆ ಅದು ಕೊಡ್ಸಲ್ಲ, ಇದು ಕೊಡ್ಸಲ್ಲ, ಅದು ಯಾಕೆ ಇದು ಯಾಕೆ, ಈಗ ಆಗಲ್ಲ ಮಾಡಲ್ಲ ಅಂತ ಅನ್ನೋದೇ ಇಲ್ಲ ಅವರು. ಬಹಳ ಕಡಿಮೆ, ಬಹಳ ಕಡಿಮೆ ಅನ್ನೋದು ಅವರು. ಯಾಕಂದ್ರೆ ಆದಷ್ಟು ಮಕ್ಕಳ ಇಷ್ಟನ ನೆರವೇರ್ಸೋಕ್ಕೆ ಇಷ್ಟಪಡ್ತಾರೆ ಅವರು.
ಓ ಹೌದಾ, ನಮ್ಮನೆ ಸ್ಟ್ರಿಕ್ಟ್.
ಹೌದು. ನಿಮ್ಮ ತಂಗಿ, ನೀವು ಅಂದರೆ ಅವತ್ತು ಬಂದಾಗ ನಾನು ಇದು ಅಂಕಲ್ ಅಂದ್ರಲ್ಲ ಇಬ್ರು ಮಕ್ಕಳು ಅಂತೇಳಿ, ಅದಕ್ಕೆ ಕೇಳಿದೆ. ನಿಮ್ಮ ತಂಗಿ ಎಲ್ಲಿದ್ದಾರೆ?
ಅದಾ, ತಡಿ ಕರಿತೀನಿ. ರೂಮ್ನಾಗ ಇರ್ಬೇಕು ಏನು ಹೊರಗೆ ಹೋಗ್ಯಾಳ.
ವಾವ್, ಎಷ್ಟು ಚೆನ್ನಾಗೈತಿ ಇವ್ರ ಕಿಚನ್. ಅಡ್ಡಿ ಇಲ್ಲ, ಮಾಡರ್ನ್ ಚೆನ್ನಾಗೈತಿ, ಓಪನ್ ಸ್ಪೇಸ್ ಐತಿ. ಇದೇನಿದು, ಈ ಗ್ಲಾಸ್ ಡೋರ್ ಸರ್ಸಿದ್ರೆ ಸಾಕು, ಮಾಡ್ರನ್ ಕಿಚನ್ ಅಂದರೆ ಈ ಆ ಕಡೆ ಗಾರ್ಡನ್ ಕಾಣಿಸ್ತೈತಿ. ಆಹಾ, ತಣ್ಣ ಗಾಳಿ ನೋಡ್ಕೊಂತ ಹಸಿರು ಗಿಡ ನೋಡ್ಕೊಂತ ಅಡುಗೆ ಮಾಡ್ಬೋದು. ಎಷ್ಟು ಚೆನ್ನಾಗಿ ಕಟ್ಸಾರ ಇವ್ರು. ಒಗ್ಗರಣೆ ವಾಸನೆ ಅನ್ನಂಗಿಲ್ಲ, ಏನೂ ಇಲ್ಲ, ಆರಾಮಾಯ್ತಪ್ಪ, ಜಳ ಆಗಂಗೆ ಕಾಣಂಗಿಲ್ಲ ಇಲ್ಲಿ. ಯಾರಿದು? ಓ ನೀನಾ? ಓ ನೀನಾ? ಇಲ್ಯಾಕೆ ಬಂದಿ ಜಗಳ ಮಾಡಕ? ಆ ನಿನ್ ಬಟ್ಟಿ ಅಂಗಡಿಗೆ ಬಂದು ಓಹೋ ಬಟ್ಟಿ ಚಲೋ ಇಲ್ಲ ಅನ್ನಲ್ಲ ಅದಕ್ಕ ಅಂತ ಡಬ್ಬ ಬಟ್ಟಿ ಇಟ್ಕೊಂಡ್ರೆ ಯಾರಾದ್ರೂ ಚಲೋ ಇಲ್ಲ ಅಂತಾನೆ ಅನ್ನೋದು. ಅಲ್ಲ, ಇಲ್ಲದಕ್ಕೆ ಬಂದು ನಿಂತಿ ನೀನು, ಅದು ನಮ್ಮ ಅಡಿಗೆ ಮನೆ ಒಳಗ. ಅಯ್ಯೋ, ನಮ್ಮ ಅವ್ವಗೆ ಏನಾರ ಈ ವಿಚಾರ ಗೊತ್ತಾದ್ರೆ, ನಮ್ಮ ಮಮ್ಮಿಗೆ ಕೈಕಾಲು ತೊಳ್ಕೊಳ್ಳಾರ್ದ ಅಡಿಗೆ ಮನೆಗೆಲ್ಲ ಅಡ್ಡಾಡ್ತಾ ಇದಾರ ಅಂತ ಗೊತ್ತಾದ್ರೆ ಮುಗೀತ್ ನಿನ್ ಕತಿ. ಮೊದಲಿಂದ ಆಚೆ ನಡಿ, ಹೊರಗೆ ನಡಿ ಇಲ್ಲಿಂದ. ಇಲ್ಲಿ ಬಂದು ನಿಂತಿ ಅಲ್ಲಿ ಇನ್ನೊಬ್ರು ಅಡಿಗೆ ಮನೆ ಒಳಗೆ ಒಂಥರ ಅನ್ಸಂಗಿಲ್ಲ ನಿಂಗೆ? ಏಯ್, ಹೆಚ್ಚಿಗೆ ಮಾತಾಡ್ಬೇಡ ನೀನು. ನಾನು ನಮ್ಮ ಮನೆ ನಾನು ನೋಡಕ್ ಬಂದೇನಿ. ಇಷ್ಟಕ್ಕೂ ಇದು ನಾನು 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 ಸುಮ್ಮನೆ ನಿನ್ನಿತ್ರ ಅದೆಲ್ಲ ಪುರಾಣ ಓದೋ ಕೆಲಸ ನನಗೇನೈತಿ? ಫಸ್ಟ್ ನೀನು ಯಾರು ಹೇಳು. ಓ, ನನ್ನ ಮನೆಗೆ ಬಂದು ನನ್ನೇ ಯಾರು ಅಂತ ಕೇಳ್ತಿ? ಇದು ನನ್ನ ಮನೆ, ನಮ್ಮ ಅಪ್ಪ ನಮ್ಮ ಮಮ್ಮಿ ಕಟ್ಸಿರೋ ಮನಿ. ಏನ ಇದು ನಮ್ಮ ಮನಿ. ಏನ ಅಂದ್ರೆ ಈ ಮನಿ ಮಗಳು ನೀವಾ? ಹಾ, ನಾನೇ. ಹೌದು, ಎದಕ್ ಬಂದಿ ಇಲ್ಲಿ? ಯಾರು ನೀನು? ನಾನು ಈ ಮನಿಗಾಗ ಬಾವಿ ಸೊಸೆ. ಏನು ಬಾವಿ ಸೊಸೆನಾ? ಈ ಬಾವಿ ಸೊಸಿ, ನದಿ ಸೊಸಿ, ಕೆರಿ ಸೊಸಿ, ಜಲಪಾತದ ಸೊಸಿ, <laughs> ಇಂಥವೆಲ್ಲ ನನ್ನಂತೆಲ್ಲ ಹೇಳ್ಬೇಡ. ನೀನಂತಕಿನ್ನ ನಮ್ಮವ್ವ ಸೊಸಿ ಮಾಡ್ಕೋತಾಳನ? ಮಕ ನೋಡ್ಕೊ ಹೆಂಗೈತಿ, ಕಣ್ಣಾವೆಲ್ಲರ ಅಯ್ಯೋ ಲಾರಿ ಹೆಡ್ಲೈಟ್ ಇದ್ದಂಗ ಅದಾವು. ಥು, ತೆಗಿ. ಸುಳ್ಳು ಹೇಳ್ಕೊಂಡು ಎದಕ್ಕೆ ಯಾವ ವಿಚಾರಕ್ಕೆ ಬಂದಿಲ್ಲ? ಓ, ನಿನ್ನೆ ಹಿಂಗೆ ಜಗಳ ಮಾಡಿಲ್ಲ ಅಂತ ನಮ್ಮ ಅವ್ವನ ಹತ್ರ ಕಂಪ್ಲೇಂಟ್ ಹೇಳಕ್ ಬಂದಿಯಾ ನಮ್ಮ ಮಮ್ಮಿ ಹತ್ರ? ಬಾ ಹಂಗಾರೆ ಹೇಳನ್ ಬಾ. ಏ, ಎಷ್ಟು ಸಿಲ್ಲಿಯಾಗಿ ಮಾತಾಡ್ತೀನಿ ನೀನು. ನಾನು ಯಾಕೆ ಕಂಪ್ಲೇಂಟ್ ಹೇಳಕ್ ಬರ್ಲಿ? ನೀನ್ ಯಾವ ದೊಡ್ಡ ಇದು ಪುಡಂಗ್ ಅಂತೇಳಿ ನೀನ್ ಕಂಪ್ಲೇಂಟ್ ಹೇಳಕ್ ಬರ್ಲಿ? ನಿಮ್ಮ ಮನೆ ನನಗೆ ಏನು ಗೊತ್ತಿರ್ತೈತಿ ನೋಡು. ನಿಮ್ಮ ಅಣ್ಣ ಇಲ್ಲ, ನಿಮ್ಮ ಅಣ್ಣಂಗೂ ನನಗೂ ಮದ್ವೆ ಫಿಕ್ಸ್ ಆಗೈತಿ. ಮನೆತನ ನೋಡಕ್ ಬಂದಾರ, ಅಲ್ಲಿ ಹೊರಗೆ ಕುಂತವ್ರನಾರ ನೋಡಿದ್ಯಾ? ಹೌದು, ಅದಕ್ಕೆ ಮದ್ವೆ ಹುಡುಗಿ ಯಾರು ಬರ್ತಾರ? ನೀನ್ ಸುಳ್ಳು ಹೇಳ್ಬೇಡ. ಸ್ಪೆಷಲ್ ಮದ್ವೆ ಹುಡುಗಿ ನಾನೇ ನೋಡಕ್ ಬಂದೀನಿ. ಅಯ್ಯೋ, ನೀನ ಹಂಗಾರ ನಮ್ಮ ಮನೆ ಸೊಸಿ? ಹೆಚ್ಚಿಗೆ ಮಾತಾಡ್ಬೇಡ. ಏನ ತಪ್ಪು ನಿಂದಿಟ್ಕೊಂಡ ಮೊದ್ಲು ಮರ್ಯಾದೆ ಕೊಡೋದು ಕಲ್ಕೋ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲ್ಕೋ. ಆ ಹಾಳಾದ್ದು ತಗೋ. ಚಿಕ್ಕಿ ಹೋಗಿ ಹೋಗಿ ನಮ್ಮ ಮನೆ ಸೊಸಿನ. ಅದು ಹೆಂಗೆ ಮನೆ ಸೊಸಿ ಅಕ್ಕಿ ನಾನು ನೋಡ್ತೀನಿ. ನಮ್ಮ ಅವ್ವಗ ಹೇಳ್ತೇನೆ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅಕ್ಕಿ ಅಂತೇಳಿ.
ಓ ಅಶ್ವಿನಿ, ಏ ಇಲ್ಲೇ ಇದೆಯಾ ನೀನು? ನಿನ್ನ ಭೇಟಿ ಮಾಡಿಸ್ಬೇಕು ಅಂತೇಳಿ ನಾನು ಬಂದೆ.
ಓ, ಭೇಟಿ ಮಾಡಿಸ್ತೀಯೇನ?
ಏನಾತಿಕಿಗೆ?
ಆಮೇಲೆ ಮಾತಾಡ್ತೇನೆ, ಅವರೆಲ್ಲ ಹೋಗ್ಲಿ.
ಓ, ಅಶ್ವಿನಿ ಹೊರಗೆ ಹೋದ್ಲನ.
ಹೆಂಗನಿಸ್ತು ಮನಿ ಎಲ್ಲ ನೋಡಿದ್ರಲ್ಲ? ಎರಡನೇ ಮಾತೇ ಇಲ್ಲ, ಭಾಳ ಚಂದ ಐತ್ರಿ ಮನಿ ಅಂತೂ, ಭಾಳ ಚಂದ ಕಟ್ಸಿರಿ. ಹೊಸ ಮನಿ ಏನ? ಹಾಂ, ಈಗೊಂದೊಂದೂರಿ 2 ವರ್ಷ ಸನೇಕ ಆಯ್ತಷ್ಟೇ. ಮೊದ್ಲಿದ್ದಿದ್ದ ಮನಿ ಬೇರೆ, ಅದನ್ನ ಅಲ್ಲೊಂದು ಸ್ವಲ್ಪ ಯಾಕೋ ಗದ್ಲ ಗಲಾಟೆ ಅನ್ಸಕತ್ತು, ಸ್ವಲ್ಪ ಪೀಸಾಗಿರ್ಲಿ. ಆಮೇಲೆ ಅದು ಸ್ವಲ್ಪ ಜಾಗನೂ ಸಣ್ಣದಿತ್ತಲ್ಲ, ಆಮೇಲೆ ಇಲ್ಲಿ ಜಾಗ ದೊಡ್ಡ ತೊಗೊಂಡು ಈಗ ಇಲ್ಲಿ ಕಟ್ಟಿಸ್ಕೊಂಡು ಇಲ್ಲಿರೋದು ಈಗ.
ಮನಿ ಓಪನಿಂಗಿಗೆ ಕರೆದ್ನಲ್ಲಪ್ಪ ಪುಣ್ಯಾತ್ಮ, ಬರಲೇ ಇಲ್ಲ ನೀನು. ಅವತ್ತು ಬ್ಯುಸಿ ಇದ್ದಿ ಭಾಳ.
ಹಾ, ಆಫೀಸ್ ಟೆನ್ಷನ್, ಆಮೇಲೆ ಸ್ವಲ್ಪ ಕೆಲಸ ಇತ್ತು, ಬರಕ್ಕಾಗ್ಲಿಲ್ಲ.
ಆಮೇಲೆ ನಮ್ಮ ಕಡೆ ಮದ್ವೆಗಿಂತ ಮುಂಚೆ ಮದ್ವೆ ಹುಡುಗಿನ ಹುಡುಗನ ಮನೆಗೆ ಕರ್ಕೊಂಡು ಬರಲ್ಲ. ನಾನು ಅದೇ ಅನ್ಕೊಂಡೆ ಅಶ್ವಿನಿ ನೋಡಿ, ಏನು ಈಕಿ ಬಂದ್ಬಿಟ್ಟಾಳೆ ಇವತ್ತು ಅಂತೇಳಿ. ನಾನು ಅದೇ ಅಂದೆ, ಮತ್ತೆ ಆಕಿ ಯಾಕೋ ಬರ್ತೀನಿ ಅಂದ್ಲಲ್ಲ.
ಇಲ್ಲ ಇಲ್ಲ, ಅದೇನೋ ಅಂತಾರಲ್ಲ, ನಾವು ನಮ್ಮ ಸಂಪ್ರದಾಯನ ಬಿಡಬಾರ್ದು. ನಾನು ಒಪ್ಕೊಂತೀನಿ, ನಮ್ಮ ಸಂಪ್ರದಾಯನ ನಾವು ಮುಂದುವರ್ಸ್ಕೊಂಡು ಹೋಗೋದ್ರಾಗ ಅರ್ಥ ಐತಿ. ಕೆಲವೊಂದು ಮಕ್ಕಳ ಅಭಿಪ್ರಾಯಕ್ಕೂ ನಾವು ಬೆಲೆ ಕೊಡ್ಬೇಕಾಗತ್ತೆ. ಸೊ ಅದಕ್ಕೆ ಆಕಿ ನೋಡ್ತೇನಪ್ಪ, ನಾನು ಬರ್ತೀನಿ ಅಂದ್ಲು. ಅದ್ರೊಳಗೆ ತಪ್ಪೇನಿಲ್ಲ ಅಂತ ನನಗೆ ಅನ್ನಿಸ್ತು. ಮದ್ವೆಗಿಂತ ಮುಂಚೆನೆ ಒಂದ್ಸಲ ಇಲ್ಲಿ ಬಂದು ಹೋದ್ರೆ ಅವಳಿಗೂ ಮದ್ವೆ ಆದ್ಮೇಲೆ ಒಂದೇ ಸಲ ಗಂಡನ ಮನೆಗೆ ಬಂದು ಹೆಂಗೋ ಏನೋ ಅನ್ನೋ ಹೆದರಿಕೆ ಇರಲ್ಲ. ಆಮೇಲೆ ನಿಮ್ಮ ಅವರ ಮಾತು ಕತೆ ಇವೆಲ್ಲ ಈಗಿಂದಾನೇ ಇದ್ರೆ ಕಾಲದಾಗ ಮಕ್ಕಳ ಅಭಿಪ್ರಾಯಕ್ಕೆ ನಾವು ಬಹಳ ಬೆಲೆ ಕೊಡ್ಬೇಕಾಗತ್ತೆ ನೋಡ್ರಿ.
ಕರೆಕ್ಟಾಗಿ ಹೇಳಿದೆ. ನಾನು ಶ್ರೀಕಾಂತ್ ಏನು ಮಾಡಿದ್ರು ಕರೆಕ್ಟಾಗಿ ಮಾಡ್ತಾನೆ. ನಾನು ಹಂಗಪ್ಪ, ನಾನು ಅಷ್ಟೇ. ಈಗೆಲ್ಲ ಏನು ಮದ್ವೆ ಲವ್ ಮಾಡ್ತಾರಲ್ಲ ಹುಡುಗರೆಲ್ಲ, ಹುಡುಗಿ ಕರ್ಕೊಂಡು ಬಂದು ಮನೆ ಒಳಗೆ ಇಂಟ್ರೊಡ್ಯೂಸ್ ಎಲ್ಲ ಮಾಡಿಸ್ತಾರ. ಹುಡುಗಿ ಹುಡುಗನ ಮನೆಗೆ ಹೋಗೋದು, ಹುಡುಗ ಹುಡುಗಿ ಮನೆಗೆ ಹೋಗೋದು, ಇದೆಲ್ಲ ಕಾಮನ್. ಈಗೆಲ್ಲ ಏನು ತೊಂದರೆ ಇಲ್ಲ, ಹೋಗಿ ಬರ್ಬೋದು.
ಹಾಂ, ಮತ್ತೆ ಟೈಮ್ ಎಷ್ಟಾತ? 2 ಗಂಟೆನೇ ಆತ. ಹೇಳ್ರಿ ಊಟ ಮಾಡೋಣ ಅಂತ ಎಲ್ಲರೂ. ಹೊತ್ತು ಭಾಳ ಆತ, ಮಾತಾಡ್ಕೊಂತ ಕುಂತ್ವಲ್ಲ, ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಅಲ್ಲ ಊಟ ಮಾಡೋಣ ಅದೇನಂತೆ. ಈಗ ಎಂಗೇಜ್ಮೆಂಟಿಗೆ ಹುಡುಗಿಗೆ ನೀವು ಏನು ತರ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಹುಡುಗಿಗೆ ಮಾತ್ರ ನಾವು ಒಂದು ಜೋಡಿ ಅರಿವಿ ಮತ್ತು ಏನದು ಇದು ಏನಪ್ಪ ಅದು ಉಂಗುರ ಕೊಡ್ತೀವಿ.
ಆಮೇಲೆ ಇನ್ನೊಂದು ವಿಷಯ, ಎಂಗೇಜ್ಮೆಂಟಿಂದು ಆತು ಮದ್ವಿದು ಆತು, ಅರ್ಧ ಖರ್ಚು ನಂದು ಅರ್ಧ ಖರ್ಚು ನಿಮ್ದು.
ನೋ ನೋ ನೋ, ಏನು ಪದ್ಧತಿ ಚೇಂಜ್ ಮಾಡತ್ತೀಯನ? ಈಗ ನಿನ್ನ ಮಗನ ಮದುವೆ ಮಾಡಿದಾಗ ಏನು ಅರ್ಧ ಖರ್ಚು ನೀನು ಸೊಸಿ ಮನೆಯಿಂದ ಹಾಕಿಸ್ಕೊಂಡಿದ್ದೇನೆ ಶ್ರೀಕಾಂತ? ನೋಡಪ್ಪ ಶ್ರೀಕಾಂತ, ನಾನು ಮಾತ್ರ ಹಾಗೆಲ್ಲ ಮಾಡೋ ಮಗನೇ ಅಲ್ಲ. ನನ್ನ ಮಗನ ಮದ್ವೆ ಏನಾಯ್ತು ಅದು ಪೂರ್ತಿ ಸಂಪೂರ್ಣ ಜವಾಬ್ದಾರಿ ನಂದು. ನೀವು ಹುಡುಗಿ ಕರ್ಕೊಂಡು ಬರೋದಷ್ಟೇ. ನಿಮ್ಮ ಕಡೆದ ಖರ್ಚು ಏನೈತಿ ನೀವು ಮಾಡ್ಕೋರಿ. ಛತ್ರಕ್ಕೆ ಬಂದಮೇಲೆ ಪೂರ್ತಿ ಅಲ್ಲಿರೋಂಥ ಜವಾಬ್ದಾರಿ ಎಲ್ಲ ನಂದೇ. ಈಗ ನಾಳೆ ನನ್ನ ಮಗಳು ಮದ್ವೆ ಮಾಡೋ ಅಷ್ಟೊತ್ತಿಗೂ ಅಷ್ಟೇ, ನನ್ನ ಮಗಳಿಗೆ ಏನು ಕೊಡಬೇಕು, ಇಲ್ಲಿ ಏನು ಖರ್ಚಾಗ್ತೈತಿ ನಮ್ಮ ಕಡೆ ಬಳಗಕ್ಕೆಲ್ಲ ಅದು ನಂಗೆ ಸಂಬಂಧಪಟ್ಟಿದ್ದು. ಆದರೆ ಆಕಿ ಹುಡುಗನ ಕಡೆ ಮದ್ವೆ ಮಾಡ್ಕೊಳ್ಳೋ ಹೊತ್ನಾಗ ಅಲ್ಲಿ ನಾನು ಏನು ಖರ್ಚು ಹಾಕಕ್ಕೆ ಹೋಗಲ್ಲ, ಅದು ಅವ್ರಿಗೆ ಸಂಬಂಧಪಟ್ಟಿದ್ದು.
ಅದಕ್ಕೆಲ್ಲ ನಾವು ಯಾಕೆ ಇದು ಮಾಡ್ಬೇಕಲ್ಲ.
ಕರೆಕ್ಟ್ ಆಗೈತೆ ನೋಡ್ರಿ, ಕರೆಕ್ಟ್ ಆಗೈತಿ, ಅದು ಸರಿ ಐತಿ.
ಸರಿನಪ್ಪ, ಆಯ್ತು.
ಇದು 8 ಗಂಟೆಯಿಂದ 12 ಗಂಟೆ ಒಳಗೆ ಮುಹೂರ್ತ ಇರೋದು, ಅದ್ರ ಮೇಲೆ ಇಲ್ಲ. ಸೊ ಅದಕ್ಕೆ ನೀವು ಒಂಚೂರು ಬೆಳಗ್ಗೆ ಬೇಗ ಛತ್ರಕ್ಕೆ ಬಂದರೆ ಚಲೋ ಆಕೈತಿ. ಎಂಗೇಜ್ಮೆಂಟ್ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ 12 ಗಂಟೆ ಅಷ್ಟೊತ್ತಿಗೆ ಕ್ಲಿಯರ್ ಆಗಿಬಿಡ್ಬೋದು. ಮತ್ತೆ ತೀರಾ ಲೇಟ್ ಆದರೆ ರಾವು ಕಾಲ ಬರ್ತೈತಿ ಅಂತ ಹೇಳ್ಯಾರ, ಅದ್ರ ಸಂಬಂಧ. ಹಾಂ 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 12 ಗಂಟೆ ಅಲ್ಲ, ಟೈಮ್ ಬೇಕಾದಷ್ಟೈತಿ. ಬೆಳಗ್ಗೆ ಬೇಗ ಛತ್ರಕ್ಕೆ ಬಂದುಬಿಟ್ರೆ ಶಾಸ್ತ್ರ ಅದು ಇದು ಎಲ್ಲ ಹೇಳೋದು ಮುಗಿಸೋದು ಅಂತಂದ್ರೆ ಅಷ್ಟಾಕೈತಿ. ಇನ್ನು ಮಂದಿ ಬಂದವರೆಲ್ಲ ಊಟಕ್ಕೆ ಡೈರೆಕ್ಟಾಗಿ ಹೋಗ್ತಾರ. ಈಗ ಎಂಗೇಜ್ಮೆಂಟಿಗೆ ನಿಮ್ಮ ಕಡೆ ಎಷ್ಟು ಮಂದಿ ಹೇಳಿರಿ? ಎಂಗೇಜ್ಮೆಂಟಿಗೆ ಒಂದು ಸ್ವಲ್ಪ ಮಂದಿ ಅಷ್ಟೇ ಹೇಳ್ತಾ ಇದ್ದೀವಿ. ಒಮ್ಮೆ ಮದ್ವೆಗೆ ಹೇಳೋಣ ಅಂತೇಳಿ. ಎಂಗೇಜ್ಮೆಂಟಿಗೆ ನಮ್ಮ ಕಡೆ ಒಂದು 100-150 ಮಂದಿ ಆಗ್ಬೋದು ಅಷ್ಟೇ, ಜಾಸ್ತಿ ಇಲ್ಲ. ನಿಮ್ಮ ಕಡೆ ಎಷ್ಟು? ಅಂದರೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ಬೇಕಲ್ಲ. ನಮ್ಮ ಕಡೆ ಈಗ ಎಂಗೇಜ್ಮೆಂಟಿಗೆ ಅಂತಂದರೆ ಹಂಗೆ ಕರಿಯಕ್ಕೆ ಹೋದರೆ ಸುಮಾರು ಜನ ಆಗ್ತಾರೆ. ನಮ್ಮದು ಒಂದು 100 ಜನ ಹಿಡೀರಿ ಅಷ್ಟೇ, ಭಾಳ ಜನ ಏನು ಕರೆಯಲ್ಲ. ಮದ್ವೆಗೆ ಒಮ್ಮೆ ಇನ್ವೈಟ್ ಮಾಡ್ತೀವಿ. ಸರಿ ಹಾಗಿದ್ರೆ.
ಮತ್ತೇನಮ್ಮ ಅಶ್ವಿನಿ, ಮನಿಯೆಲ್ಲ ಓಡಾಡಿ ನೋಡ್ದಾ, ಹೆಂಗನ್ನಿಸ್ತು? ನಿಂಗೆ ಖುಷಿಯಾಗಿರ್ಬೇಕು.
ಹಾಂ ಅಂಕಲ್, ಭಾಳ ಚೆನ್ನಾಗೈತೆ ಮನೆ ಅಂತೂ, ಚೆನ್ನಾಗಿ ಕಟ್ಸಿರಿ.